ದಿವಸದಲ್ಲಿ ನಾವು ಒಂದೂವರೆ ಕೋಟಿ ಮನೆಗಳಿಗೂ ಹೋಗಿ ಸಮೀಕ್ಷೆ ಮಾಡಬೇಕು. ಸೊ ಪ್ರತಿದಿನ ಒಬ್ಬ ಸಮೀಕ್ಷೆದಾರರು ನಿಮಗೂ ವಹಿಸಲಾದ O T P U H I D ನಲ್ಲಿ ಎಷ್ಟು ಮಾಡಬೇಕು ಅನ್ನೋ ನಾವು ಡ್ಯಾಶ್ ಬೋರ್ಡ್ ನಲ್ಲಿ ಅರೇಂಜ್ ಮಾಡಿದ್ವಿ. ನೀ ಅವ್ರಿಗೂ ವಹಿಸಲಾದ ಎನ್ಯೂಮರೇಟರ್ಗಳು ಆ ಟಾರ್ಗೆಟ್ ಡೈಲಿ ಅಚೀವ್ ಮಾಡ್ತಾ ಇದ್ದೀರಾ ಇಲ್ವಾ ಅನ್ನೋದು ನೋಡ್ಕೊಳ್ಳೋದು ಸೂಪರ್ವೈಸರ್ದು ಮೊದಲ ಕೆಲಸ. ಜೊತೆಗೆ ಎರಡನೇದು, ಕೆಲವೊಂದು ಕಾರಣಗಳಲ್ಲಿ ನಮಗೂ ಗೊತ್ತಿದೆ, ಸುಮಾರು ಯು ಎಚ್ ಐ ಡಿಗಳು ಕೆಲವೊಂದು ಪಂಪ್ ಸೆಟ್ ಪಂಪ್ ಸೆಟ್ಗೂ ಯು ಎಚ್ ಐ ಡಿ ತೋಟದ ಮನೆಯಲ್ಲಿ U H I D generate ಮಾಡಲಾಯಿತು, because ಅದು ರೆಸಿಡೆನ್ಷಿಯಲ್ ಆರ್ ಆರ್ ನಂಬರ್ ಇದೆ. ನಾವು ಒಂದು ಡೇಟಾಬೇಸ್ ಯೂಸ್ ಮಾಡಿಕೊಂಡಾಗ ಅದರಲ್ಲಿ ಕೆಲವೊಂದು ಇದು ಎಕ್ಸಾಕ್ಟ್ಲಿ ನಮಗೋಸ್ಕರ ಮಾಡಿರೋ ಡೇಟಾ ಅಲ್ಲ. ಇನ್ ಮುಂದೆ ಯಾರಾದ್ರೂ ಸಮೀಕ್ಷೆ ಮಾಡಬೇಕು ಅಂತ ಹೇಳಿದ್ರೆ ನಮ್ಮ ಹತ್ರ ಈ ಡೇಟಾ ಇರ್ತದೆ, ನೋಡಿಯಪ್ಪ ಇದು ಇಷ್ಟು ಜನ ಈ ಊರಿನಲ್ಲಿ ಇದ್ದಾರು, ಇಷ್ಟು ಮನೆಗಳಿದೆ ಅಂತ ಕರೆಕ್ಟ್ ಆಗಿ ನಾವು ಹೇಳಬಹುದು. ಪರ್ಸನಲಿ ಐಡೆಂಟಿಫೈಬಲ್ ಇನ್ಫಾರ್ಮೇಶನ್ ನಾವು ಯಾರಿಗೂ ಕೊಡೋದಿಲ್ಲ. ಈ ಮನೆಯಲ್ಲಿ ಇವರಿದ್ದಾರು ಅನ್ನೋ ಆ ಮಾಹಿತಿ ಕಮಿಷನ್ ಇಂದ ಯಾರಿಗೂ ಕೊಡಲಾಗೋದಿಲ್ಲ. ನಿಮ್ಮ ಮಾಹಿತಿ ಡೇಟಾ ಪ್ರೈವಸಿ ರೂಲ್ಸ್ ನಲ್ಲಿ ಸಂಪೂರ್ಣವಾಗಿ ಸುರಕ್ಷಿತವಾಗಿದೆ. ಇದು ಸ್ಟೇಟ್ ಡೇಟಾ ಸೆಂಟರ್ ನಲ್ಲಿ ಹೋಸ್ಟ್ ಆಗಿದೆ. ಸೊ ಪೂರ್ಣ ಮಾಹಿತಿ ಕರೆಕ್ಟ್ ಆಗಿ ಸೇವ್ ಆಗ್ತಾ ಇದೆ. ಅದು ಯಾರಿಗೂ ನಾವು ಕೊಡಕ್ಕೂ ಆಗೋದಿಲ್ಲ. ಮ್ಯಾಕ್ಸಿಮಮ್ ನಾವು ಇಲಾಖೆಗೂ ಬೇರೆ ಇಲಾಖೆಗೂ ಕೊಡಬೇಕು, ಅವರು ನಿರ್ಧಾರಗಳು ತಗೊಳ್ಲಿಕ್ಕಂದ್ರೆ ಇಂಥವ್ರಿಗೂ ಈ ತೊಂದರೆ ಇದೆ, ಈ ನಂಬರ್ ನಲ್ಲಿ ಅವ್ರನ್ನ ಸಂಪರ್ಕಿಸಿ ಹೆಚ್ಚಿನ ಮಾಹಿತಿ ತಗೊಳ್ಳಿ ಅಂತ.
ಸತ್ಯಂ ಶಿವಂ ಸುಂದರಂ.
ಅಷ್ಟು ಮಾತ್ರ. ಎಲ್ಲೆಲ್ಲಿ ಈ training programs, certificate distribution, facilities ಕೊಡೋದನ್ನೋದು ಇದೆ ಅಂತ ಕಡೆ ಮಾತ್ರ ಆ ಡೇಟಾ ಮಾತ್ರ, ಎಲ್ಲ ಡೇಟಾ ಕೊಡೋದಿಲ್ಲ. ಯಾವುದು ಬೇಕಾಗ್ತದೆ ಆ ಇಲಾಖೆಗೂ ಇಂಥವ್ರಿಗೂ ಈ ಅಗತ್ಯತೆ ಇದೆ, ಅವ್ರಿಗೂ ಪರಿಶೀಲನೆ ಮಾಡಿ ಅವ್ರಿಗೂ ಆ ಸವಲತ್ತು ವಹಿಸಿ ಅನ್ನು ನಾವು ಹೇಳ್ತೀವಿ. ಬಟ್ ಅದು ಬಿಟ್ಟು ಬೇರೆ ಯಾವುದೇ ಡೇಟಾ ತಮ್ಮ ಧರ್ಮದ ಬಗ್ಗೆ ಆಗ್ಲಿ, ಜಾತಿಯ ಬಗ್ಗೆ ಆಗ್ಲಿ, ತಾವು ಬೇರೆ ಪ್ರಶ್ನೆಗಳು ಆದಾಯದ ಬಗ್ಗೆ ಆಗ್ಲಿ, ತಾವು ಏನು ಆಸ್ತಿ ಬಗ್ಗೆ ಆಗ್ಲಿ, ಸ್ಥಿರಾಸ್ತಿ ಚರಾಸ್ತಿ ಬಗ್ಗೆ ತಾವು ಯಾವ ಮಾಹಿತಿ ಕೊಟ್ಟಿದ್ರಿ ಅದು ಯಾವುದೇ ಕಾರಣಕ್ಕೂ ಯಾರಿಗೂ ಕಮಿಷನ್ ಇಂದ ಶೇರ್ ಮಾಡಲ್ಲ. ಇದು ಕ್ಲಿಯರ್ ಆಗಿ ಕಮಿಷನ್ ಅವರು ನಮಗೂ ನಿರ್ಧಾರ ತಗೊಂಡಿದ್ದಾರೆ. ಏನೇ ಈ ರೀತಿ ಇಲಾಖೆಗಳ ಅಗತ್ಯ ಇದ್ರೆ ಮಾತ್ರ ಆ ಮಾಹಿತಿ ಅವರು ಕೊಡ್ತಾರೆ. ಅಗತ್ಯತೆ ಆಧಾರದ ಮೇಲೆ ಜನಕ್ಕೂ ಸವಲತ್ತು ಕೊಡಕ್ಕೋಸ್ಕರ ಮಾತ್ರ ಆ ಸಂಬಂಧಪಟ್ಟ ಇಲಾಖೆಗೂ ಎಷ್ಟು ಮಿನಿಮಮ್ ಮಾಹಿತಿ ಕೊಡ್ಬೇಕೋ ಅಷ್ಟು ಮಾಹಿತಿ ಅವ್ರು ಕೊಡ್ತಾರೆ. ಈ ಎಲ್ಲಾ ಡೇಟಾ ಕಮಿಷನ್ ಕಸ್ಟಡಿನಲ್ಲಿ ಸ್ಟೇಟ್ ಡೇಟಾ ಸೆಂಟರ್ ನಲ್ಲಿ ಭದ್ರವಾಗಿ ಮಾಡಲಾಗ್ತಾ ಇದೆ.
ಸೂಪರ್ವೈಸರ್ ರೋಲ್ ಏನಂದ್ರೆ, ಅಕಸ್ಮಾತ್ ಎನ್ಯೂಮರೇಟರ್ ಒಂದು ಮನೆಯಲ್ಲಿ ಹೋಗಿ ಅಲ್ಲಿ ಅದು ಫಾರ್ಮ್ ಹೌಸ್, ಯಾರು ಅಲ್ಲಿ ಇಲ್ಲ, ಅಥವಾ ಅದು ಒಂದು ಪಂಪ್ ಸೆಟ್ ನಂಬರ್, ಅಲ್ಲಿ ಸಮೀಕ್ಷೆ ಮಾಡ್ಲಿಕ್ಕೆ ಆಗೋದಿಲ್ಲ, ಆ ಮನೆ ಬೀಗ ಹಾಕಿದಾರು, ಅಲ್ಲಿ ಯಾರು ಇಲ್ಲ, ಅಥವಾ ಆ ಮನೆಯಲ್ಲಿ ಸಮೀಕ್ಷೆದಾರರು ಯಾರಿದ್ದಾರೋ ಅವರು ನಮ್ಗೆ ಸಮೀಕ್ಷೆನಲ್ಲಿ ಪಾಲ್ಗೊಳ್ಳಕ್ಕೆ ಇಷ್ಟ ಇಲ್ಲ ಅಂತ ಹೇಳಿದ್ರೆ ಆ U H I D number ನಾವು ಕ್ಲೋಸ್ ಮಾಡ್ಬೇಕಾಗ್ತದೆ. ಆ ಕ್ಲೋಸ್ ಮಾಡೋ ಆಪ್ಷನ್ ಸರ್ವೆ ಸೂಪರ್ವೈಸರ್ಗೂ ಕೊಟ್ಟಿದೀವಿ. ನಾನ್ ಈಗಾಗ್ಲೇ ಮೊನ್ನೆನೆ ನಾನ್ ಹೇಳಿದೀನಿ, ಸರ್ವೆ ಸೂಪರ್ವೈಸರ್ಗೂ ನಾವು ಇಲ್ಲಿ ದಾಕ ಯಾಕೆ ಏನು ಹೇಳಿಲ್ಲ ಅಂತ ಹೇಳಿದ್ರೆ, ನಿನ್ನೆ ದಾಕ ನಾವು ಮಾಡಿರೋದು ಒಂದು ಲಕ್ಷ ಸಮೀಕ್ಷೆಗಳು. ಏನೇನು ಬರ್ತಾ ಇದೆ ಆಪ್ಷನ್ಸ್ ಫೀಡ್ಬ್ಯಾಕ್ ಆಧಾರದ ಮೇಲೆ ನಾವು ನಮ್ಮ ಸಮೀ ಸೂಪರ್ವೈಸರ್ ಏನ್ ಮಾಡ್ಬೇಕು ಅನ್ನೋದು ನಾವು ಸ್ವಲ್ಪ ಚೇಂಜ್ ಮಾಡ್ಕೊಂಡಿದ್ವಿ. ಸೊ ಚೇಂಜ್ ಮಾಡ್ಕೊಂಡಿರೋದು ಇವತ್ತು ಸಂಜೆ ಎಲ್ಲ ಸೂಪರ್ವೈಸರ್ಸ್ ನಾವು, it is very simple, ಅದಕ್ಕೂ ಆಪ್ ಏನು ತಾವು ಡೌನ್ಲೋಡ್ ಮಾಡೋ ಅವಶ್ಯಕತೆ ಇಲ್ಲ. ತಮ್ಮ ಡ್ಯಾಶ್ ಬೋರ್ಡ್ ನಲ್ಲಿ ಏನಿದೆ ವೆಬ್ ನಲ್ಲಿ ಸೂಪರ್ವೈಸರ್ಗೂ ವಹಿಸಲಾದ ಇಪ್ಪತ್ತು ಎನ್ಯೂಮರೇಟರ್ಸ್ ಅಲ್ಲಿ ಒಂದು ಡ್ಯಾಶ್ ಬೋರ್ಡ್ ಲಿಂಕ್ ಕೊಡ್ತೀವಿ. ಅವತ್ತಿನ ದಿನ ಆ ನಿಮಗೆ ವಹಿಸಲಾದ ಎನ್ಯೂಮರೇಟರ್ಸ್ ಎಷ್ಟು ಕೆಲಸ ಮಾಡಿದಾರ ಅಂತ ತಮಗ್ ಕೇಳಿಸ್ತಾ ಕಾಣಿಸ್ತಾ ಇರ್ತದೆ. ಕಂಟಿನ್ಯೂಸ್ ಆಗಿ ಪ್ರತಿ ಒನ್ ಅವರ್ಗೂ ಡೇಟಾ ರಿಫ್ರೆಶ್ ಆಗ್ತಾ ಇದೆ. ಸೊ ಆ ರಿಫ್ರೆಶ್ ಆಗ್ತಾ ಇರೋದು ನಿಮ್ಮ ಎನ್ಯೂಮರೇಟರ್ಸ್ ಯಾರು ಸರಿ ಮಾಡ್ತಾ ಇದ್ದಾರೋ ಅವ್ರಿಗೂ ಶಾಬಾಷಿ ಹೇಳ್ಬೋದು. ಯಾರು ಸ್ವಲ್ಪ ಟಾರ್ಗೆಟ್ ಅಚೀವ್ ಆಗ್ತಾ ಇಲ್ಲ ಅವ್ರನ್ನು ಸ್ವಲ್ಪ ಮಾತಾಡಿ ಏನಾದ್ರೂ ತೊಂದರೆ ಇದೆಯಾ ಅಂತ ಕೇಳ್ಬೋದು. ಯಾವ್ದಾದ್ರೂ ಮನೆ ಅವ್ರು ಸಮೀಕ್ಷೆ ಮಾಡ್ಲಿಕ್ಕೆ ಆಗ್ತಾ ಇಲ್ಲ, ನಾನ್ ಹೇಳಿದ ಕಾರಣಗಳಿದೆ, ಅದು ಇತರೇನು ಕೊಟ್ಟಿದ್ವಿ ಅಲ್ಲಿ, ಅವ್ರು ಎಂಟರ್ ಮಾಡಿ ಆ U H I D number close ಮಾಡೋ ಅವಕಾಶ ಸರ್ವೆ ಸೂಪರ್ವೈಸರ್ಗೂ ನಾವು ಕೊಟ್ಟಿದ್ವಿ. ಇವತ್ತು ಸಂಜೆ ಆ ತರಬೇತಿ ಮಾಡಲಾಗ್ತದೆ. No network area, no network ಏರಿಯಾದಲ್ಲಿ ಈಗಾಗಲೇ ನಾವು ಎಲ್ಲಾ ಜಿಲ್ಲಾಧಿಕಾರಿಗಳಿಗೂ ಯಾವ ಏರಿಯಾಸ್ಗಳಲ್ಲಿ ನೆಟ್ವರ್ಕ್ ಪ್ರಾಬ್ಲಮ್ ಇದೆ, ಟೆಲಿಕಾಂ ಶ್ಯಾಡೋ ಏರಿಯಾ ಅಂತ ಹೇಳ್ತೀವಿ, ಆ ಏರಿಯಾಗಳಲ್ಲಿ ಕ್ಯಾಂಪ್ ಮೋಡ್ ನಲ್ಲಿ ಮಾಡ್ಲಿಕ್ಕೂ ಅವಕಾಶ ಕೊಟ್ಟಿದ್ವಿ. ಕ್ಯಾಂಪ್ ಮೋಡ್ ನಲ್ಲಿ ಎಲ್ಲಿ ಮಾಡಬಹುದಂದ್ರೆ ಪಂಚಾಯತಿ ಆಫೀಸ್ ಮತ್ತೆ ಯಾವ್ದಾದ್ರೂ ಸರ್ಕಾರಿ ಶಾಲೆ ಅಥವಾ ಇತರ ಸರ್ಕಾರಿ ಕಟ್ಟಡಗಳು. ಅಲ್ಲಿ ನಾವು ಎರಡು ರೀತಿ ಮಾಡಬಹುದು. ಒಂದು ಒಂದು ಹತ್ತು ಕಂಪ್ಯೂಟರ್ ಲೈನ್ ಆಗಿ ಲ್ಯಾಪ್ಟಾಪ್ ಹಾಕೊಂಡು ಇಂಟರ್ನೆಟ್ ವ್ಯವಸ್ಥೆ ಮಾಡಿಕೊಂಡು ಸೆಲ್ಫ್ ಡಿಕ್ಲರೇಷನ್ ಮೆಥಡ್ ಏನಿದೆ ಆ ಮೆಥಡ್ ನಲ್ಲಿ ಸರ್ವೆಗೆ ಒಳಪಟ್ಟವರು ಅಲ್ಲಿಗೆ ಬರಮಾಡಿಕೊಂಡು ಅವರಿಂದ ಮಾಹಿತಿ ಪಡ್ಕೊಂಡು ಅಲ್ಲೇ ಸಮೀಕ್ಷೆ ಮಾಡಬಹುದು. ಅಥವಾ ಎನ್ಯೂಮರೇಟರ್ ಲಾಗಿನ್, ಎನ್ಯೂಮರೇಟರ್ ಅಲ್ಲೇ ಕೂತ್ಕೊಂತಾರೆ. ನಮ್ಮ ರೆವೆನ್ಯೂ ಅಡ್ಮಿನಿಸ್ಟ್ರೇಷನ್ ಜನ ಯಾರ್ಯಾರ ಆ ಏರಿಯಾದಲ್ಲಿ, ಇದು ಗ್ರಾಮವಾರು ನಮ್ಗೂ ಮಾಹಿತಿ ಬಂದಿದೆ, ಎಲ್ಲೆಲ್ಲಿ ಪ್ರಾಬ್ಲಮ್ ಇದೆ ಅನ್ನೋ ಆಲ್ರೆಡಿ ಡಿ ಸಿಗಳಿಂದ ಹನ್ನೊಂದು ಜಿಲ್ಲೆನಲ್ಲಿ ನಮಗೂ ಮಾಹಿತಿ ಬಂದಿದೆ. ಆ ಏರಿಯಾ ವ್ಯಾಪ್ತಿನಲ್ಲಿ ಗ್ರಾಮ ಪಂಚಾಯತ್ನಲ್ಲಿ ಎನ್ಯೂಮರೇಟರ್ ಹೋಗಿ ಅಲ್ಲಿ ಮಾಡಬಹುದು. ಸೊ ಎರಡು ಆಪ್ಷನ್, ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನ್ ಎಷ್ಟು ಕಂಪ್ಯೂಟರ್ ಸಾಧ್ಯ ಇದೆ ಅಷ್ಟು ಕಂಪ್ಯೂಟರ್ ಸಾಧ್ಯ ಹಾಕಿ ಅಲ್ಲಿ ವ್ಯವಸ್ಥೆ ಮಾಡಿಕೊಂಡು ಸೆಲ್ಫ್ ಡಿಕ್ಲರೇಷನ್ ಮೋಡ್ ನಲ್ಲಿ ಅಲ್ಲಿ ಜನನ್ನು ಕರ್ಕೊಂಡ್ ಬಂದು ಬರ ಮಾಡಿಕೊಂಡು ಅಲ್ಲಿ ಸಮೀಕ್ಷೆ ಮಾಡಬಹುದು. Okay, next.
Other state people have received the U H I D. Should we do the survey for the other state?
hmm ಅದೇ ಮ್ಯಾಕ್ಸಿಮಮ್ ನಾಳೆ ಬೆಳಿಗ್ಗೆ ಮಾಡ್ತೀವಿ. ತಮ್ಮ ವ್ಯಾಪ್ತಿನಲ್ಲಿ ಯಾವ ಯಾವ ಮನೆ ಇದೆ ಆ ಮನೆಗಳು ಎಲ್ಲ ತಾವು ಸಮೀಕ್ಷೆ ಮಾಡ್ಲಿಕ್ಕೂ ನಾವು ಅನುಕೂಲ ಮಾಡ್ಲಿಕ್ಕೂ ಮಾಡ್ತಾ ಇದೀವಿ. ಅದು ಕೃತ ಆಪ್ ನಲ್ಲಿ ತಾವು ನೋಡಿದ್ರೆ ತಮ್ಮ ಮನೆ ತಮ್ಮ ವ್ಯಾಪ್ತಿ ಎಲ್ಲಿದೆ, ತಾವು ನಿಮ್ಮ ಸರ್ವೆ ವ್ಯಾಪ್ತಿನಲ್ಲಿ ಇದ್ದೀರಾ ಅಂತ ತಮಗೂ ತೋರಿಸ್ತದೆ. ತಮಗೂ ವಹಿಸಲಾದ ಮನೆಗಳು ಏನಿದೆ ಅದು ತೋರಿಸ್ತದೆ. ಒಂದು ದಿನ ತಾವು ಸ್ವಲ್ಪ ಆ ಮನೆಗಳು ನಿಮ್ಮ ಸರ್ವೆ ವ್ಯಾಪ್ತಿನಲ್ಲಿ ನಿಮಗೂ ವಹಿಸಲಾದ ಯು ಎಚ್ ಐ ಡಿಗಳು ಇದ್ರೆ ಅದು ನಾಡಿದಿಂದ ತಾವು ಸರ್ವೆ ಮಾಡಬಹುದು. ಇವತ್ತು ಅದು ಮಾಡ್ಲಿಕ್ಕೂ ಸ್ವಲ್ಪ ಸಾಧ್ಯ ಇಲ್ಲ. ತಮಗೂ ವಹಿಸಲಾದ ಯು ಎಚ್ ಐ ಡಿ ಮಾತ್ರ ಇವತ್ತು ತಾವು ಮಾಡಬಹುದು. ಯಾವ್ದಾದ್ರೂ ಮನೆಗೂ ಯು ಎಚ್ ಐ ಡಿ ಇಲ್ಲ ಅಂತ ಹೇಳಿದ್ರೆ ಆ ಆಪ್ಷನ್ ಸೆಲೆಕ್ಟ್ ಮಾಡಿಕೊಂಡು ತಾವು ಇವತ್ತು ನಾಳೆ ಸಮೀಕ್ಷೆ ಮುಂದುವರಿಸಿ. ಶನಿವಾರ ಬೆಳಿಗ್ಗೆ ಖಂಡಿತ ತಮ್ಮ ಜಿಯೋ ಫೆನ್ಸ್ ಮಾಡ್ತಾ ಇದ್ವಿ, ತಮ್ಗೆ ಅಲಾಟ್ ಮಾಡಿರೋ ಬೌಂಡ್ರಿ, ಆ ಬೌಂಡ್ರಿ ಒಳಗಡೆ ಏನೇನು ಮನೆಗಳು ಬರ್ತವೆ ಅವು ಎಲ್ಲ ತಾವು ಸಮೀಕ್ಷೆ ಮಾಡ್ಲಿಕ್ಕೂ ನಾವು ಅನುಕೂಲ ಮಾಡ್ತೀವಿ. ಎಸ್, what theory correct ಇದೆ, ಬಟ್ ಪ್ರಾಕ್ಟಿಕಲ್ಲಿ ಕಷ್ಟ ಇದೆ ಅಂತ ಹೇಳಿ. ಓಕೆ, ಸೊ ಥಿಯರಿ ನಾವು ಪ್ರಾಕ್ಟಿಕಲ್ಲಿ ಫೀಲ್ಡ್ ನಲ್ಲಿ ಮಾಡಿರೋ ಪ್ರಾಬ್ಲಮ್ಸ್ ನೋಡ್ಕೊಂಡೇ ನಾವು ಕಳೆದ ನಾಲ್ಕು ದಿವಸದಿಂದ ಎಲ್ಲರೂ ಕೆಲಸ ಮಾಡ್ತಾ ಇದ್ದಾರೆ. ಫೀಲ್ಡ್ ನಲ್ಲಿ ತಮಗೂ ಸ್ವಲ್ಪ ಅಡಚಣೆ ಆಗ್ತಾ ಇದೆ, ಬಟ್ ತಾವು ಏನೇನ್ ಇಶ್ಯೂಸ್ ರೈಸ್ ಮಾಡ್ತಾ ಇದ್ರಿ ಅದು ನಾವು ಅಡ್ರೆಸ್ ಮಾಡ್ತಾ ಇದ್ವಿ. ನಮ್ಮ ಟಾರ್ಗೆಟ್ ಇರೋದು ಈಗ ನಮಗೂ ಹನ್ನೆರಡು ದಿವಸ ಟೈಮ್ ಇದೆ. ಎಲ್ಲ ಸಮೀಕ್ಷೆದಾರರು ಟೀಚರ್ಸ್ ಇದ್ರಿ, ಸ್ಕೂಲ್ ರಿಓಪನ್ ಮಾಡುವಾಗ ತಾವು ಮಕ್ಕಳಿಗೆ ಪಾಠ ಮಾಡ್ಲಿಕ್ಕೂ ಹೋಗ್ಬೇಕಾಗ್ತದೆ. ಸೊ ತಮಗೂ ವಹಿಸಲಾದ ಮನೆ ದಯವಿಟ್ಟು ಆದಷ್ಟು ಬೇಗ ತಾವು ಕಂಪ್ಲೀಟ್ ಮಾಡ್ಕೊಡಿ.
ಬೇರೆ ರಾಜ್ಯದವರು ಬಾಡಿಗೆ ಮನೆಯಲ್ಲಿದ್ರೆ ಅವ್ರನ್ನು ಹೇಗೆ ಸಮೀಕ್ಷೆಗೆ ಒಳಪಡಿಸಬೇಕು ಅನ್ನೋ ಒಂದು ಪ್ರಶ್ನೆ ಇದೆ. ನಾವು ಆಧಾರ್ ಸಂಖ್ಯೆಯನ್ನು ಏನು ಬಳಸ್ಕೊಂಡು ಸಮೀಕ್ಷೆ ಮಾಡ್ತಾ ಇದ್ವಿ, ಆ ಸಮೀಕ್ಷೆ ಇ ಕೆ ವೈ ಸಿ ಮಾಡುವಾಗ ಬೇರೆ ರಾಜ್ಯದವರಾದ್ರೆ ಅದು ಸೆಪರೇಟ್ ಆಗಿ ನಮಗೂ ಡೇಟಾ ಬರ್ತದೆ. ಸೊ ಸಮೀಕ್ಷೆ ರಾಜ್ಯದಲ್ಲಿ ಇದ್ದ ಎಲ್ಲಾ ಜನರಗಳ ಸಮೀಕ್ಷೆ, ಅವರು ನಮ್ಮ ರಾಜ್ಯದವರ ಬೇರೆ ರಾಜ್ಯದವರ ಅನ್ನೋದು ಪ್ರಶ್ನೆ ಅಲ್ಲ. ಆ ಎಲ್ಲಾ ಮಾಹಿತಿ ಬಂದಾಗ ಕಮಿಷನ್ ಆ ಡೇಟಾ ಅನಾಲಿಸಿಸ್ ಮಾಡೋ ಟೈಮ್ನಲ್ಲಿ ಬೇರೆ ರಾಜ್ಯದವರು ಎಷ್ಟು ಜನ ಇದ್ದಾರೆ ಅನ್ನೋ ನೋಡ್ಕೊಂಡು ಅದು ಡೆಸಿಷನ್ ತಗೊಳ್ತದೆ. ಆಯೋಗವರು ಅದು ಡೆಸಿಷನ್ ತಗೊಳ್ತಾರೆ. ಸೊ ತಮ್ಮ ವ್ಯಾಪ್ತಿನಲ್ಲಿ ಯಾವುದೇ ಮನೆ ಇದ್ರೆ ಅಲ್ಲಿ ಬೇರೆ ಕೆಲ್ ರಾಜ್ಯದ ಕೆಲ್ಸದವ್ರು ಇದ್ದಾರೆ ಅಂತ ಹೇಳಿದ್ರೆ ಅವರು ಒಂದು ಕುಟುಂಬ ಆಗ್ತಾರೆ. ಉದಾಹರಣೆ ಫ್ಯಾಕ್ಟ್ರೀಸ್ ಇರೋ ಏರಿಯಾ. ಈ ಪ್ರಶ್ನೆ ನಮಗೂ ಗುಲ್ಬರ್ಗ ಏರಿಯಾ ಇಂದ.